ಒಂದೇ ಒಂದು ಈರುಳ್ಳಿಲಿ ಇವತ್ತು ನಾನು ಅದ್ಭುತವಾದ ಒಂದು ಅಡುಗೆ ಮಾಡಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ನೀವು ನಂಬೋದೇ ಇಲ್ಲ ಅಲ್ಲ, ಈ ಗ್ರೇವಿ ಒಂದು ಸಲ ಕ್ಲೋಸಪ್ ವ್ಯೂಯಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಯಾವ ಹೋಟೆಲು ಡಾಬಾಗೆ ಕಮ್ಮಿ ಇಲ್ಲ. ಇನ್ನು triple, fourth time, 100 time super ಟೇಸ್ಟಾಗಿದೆ. ನೀವು ನಂಬೋದೇ ಇಲ್ಲ ಅಲ್ಲ, ಒಂದೇ ಒಂದು ಈರುಳ್ಳಿ ಬಳಸಿದ್ದೀನಿ ಅಂತ. ಇನ್ಯಾವ ತರಕಾರಿನೂ ಇಲ್ಲ, ಕೇವಲ ಒಂದು ಈರುಳ್ಳಿ, 3 ಬೆಳ್ಳುಳ್ಳಿ, 1 ಇಂಚು ಶುಂಠಿ, ಅರ್ಧ ಟೊಮೆಟೊ ಅಷ್ಟೇ ಹಾಕಿರೋದು. ಸೊ ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ಇವತ್ತೇ ಈ ಗ್ರೇವಿ ನೋಡ್ತಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಟ್ಬಿಟ್ಟು ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ, ಕೇವಲ ಒಂದು ಈರುಳ್ಳಿಲಿ ಯಾವ ರೀತಿ ಮನೆ ಮಂದಿಯೆಲ್ಲ ಊಟ ಮಾಡ್ಬೋದು, ಅದು ಈ ಅದ್ಭುತವಾದ ಗ್ರೇವಿ. ಯಾವುದೇ ಫ್ರೆಶ್ ಕ್ರೀಮು ಏನೂ ಬಳಸಿಲ್ಲ ಇದಕ್ಕೆ. ಬನ್ನಿ ಇದು ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಎಷ್ಟು ತಿಕ್ಕಾಗಿದೆ ನೋಡಿ. So super duper dosa, idli, chapati, ನಾನು, ಪರೋಟ, ಅಕ್ಕಿ ರೊಟ್ಟಿ ಹೇಳ್ತಾನೇ ಹೋಗ್ಬೋದು. ಪ್ಲೇನ್ ರೈಸ್ಗೂ ತುಂಬ ಚೆನ್ನಾಗಿರುತ್ತೆ. ಮೊಸರನ್ನಕ್ಕೆ ಸೈಡಲ್ಲಿ ಸೂಪರಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ತಿಂದರೂ ಅಂತೂ ಎಕ್ಸಲೆಂಟ್ ಆಗಿರುತ್ತೆ. ಸೊ ಬನ್ನಿ ಇದಕ್ಕೆ ಏನೇನು ಬೇಕು ಪದಾರ್ಥಗಳನ್ನಂತ ಒಂದು ಸಲ ನೋಡ್ಕೊಂಬಂದ್ಬಿಡೋಣ. ಇದಕ್ಕೆ ನಾನು ಬಳಸಿರೋದು ಒಂದೇ ಒಂದು ಈರುಳ್ಳಿ. ನಾನು ನಿಮ್ಮ ಜೊತೆ ಚೀಟಿಂಗ್ ಮಾಡ್ತಾಯಿಲ್ಲ, ಓಕೆನಾ? ಒಂದೇ ಈರುಳ್ಳಿಲಿ ಯಾವ ರೀತಿ ಕಟ್ ಮಾಡೋದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಿದ್ದೀನಿ. ಅರ್ಧ ಈರುಳ್ಳಿನ ಕ್ಯೂಬ್ಸಾಗಿ ಮಾಡ್ಕೊಳ್ಳಿ, ಒಂದು ದಪ್ಪ ಗಾತ್ರದ ಈರುಳ್ಳಿನ, ಓಕೆನಾ? ಇನ್ನು ಮತ್ತೆ ಅರ್ಧ ಈರುಳ್ಳಿನ ಸಣ್ಣಕ್ಕೆ ಹೆಚ್ಕೊಳ್ಳಿ. ಒಂದು ಕ್ಯೂಬ್ಸಾಗಿ ಹೆಚ್ಕೊಂಡ್ವಿ ಅರ್ಧ, ಒಂದು ಸಣ್ಣಕ್ಕೆ ಹೆಚ್ಕೊಂಡು ಅರ್ಧ ಟೊಮೆಟೊ ತೊಗೊಂಡಿದ್ದೀನಿ ಅಷ್ಟೇ, ಅರ್ಧನೇ ಟೊಮೆಟೊ, ಓಕೆನಾ? ಸೊ ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡ್ಕೊಂಬಿಡೋಣ. ಗೋಡಂಬಿ, ಗಸಗಸೆ, ಹುರ್ಗಡ್ಲೆ, ಚಕ್ಕೆ ಲವಂಗ ಎಂಥದ್ದು ಬೇಡ, ತುಂಬ ಸಿಂಪಲ್, ಫಟಾಫಟ್ ಅಂತ ಆಗೋಗುತ್ತೆ. ಸೊ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಬಿಡ್ತೀನಿ. ನಮಗೆ ಟೈಮ್ ಇಲ್ಲ, ಏನಾರು ರುಚಿಯಾಗಿ ಮಾಡಬೇಕು, ತರಕಾರಿ ಖಾಲಿ ಆಗೋಗಿದೆ ಅಂದರೆ ಇದನ್ನು ಟ್ರೈ ಮಾಡಿ. ಒಂದು 3 ಬೆಳ್ಳುಳ್ಳಿ, 1 ಇಂಚಷ್ಟು ಶುಂಠಿ, ಇನ್ನೊಂದು ಅರ್ಧ ಈರುಳ್ಳಿನ ಸಣ್ಣಕ್ಕೆ ಹೆಚ್ಚಿದ್ದೀನಿ ಒಗ್ಗರಣೆಗೆ, ಓಕೆನಾ? 2 ಚಮಚದಷ್ಟು ಗಟ್ಟಿ ಮೊಸರು, 1 ಚಮಚ ಅಚ್ಕಾರದ ಪುಡಿ, 1 ಚಮಚ ಧನಿಯಾ ಪುಡಿ, 2 ಚಮಚದಷ್ಟು ಗಟ್ಟಿ ಮೊಸರು. ಫೈನ್. ಗಟ್ಟಿ ಮೊಸರು ಇಲ್ಲ ಹೇಮ ನಮ್ಮ ಮನೇಲಿ ಅಂದರೆ ಹಾಲಿನ ಕೆನೆ ತೊಗೊಳ್ಳಿ. ಸಾಸಿವೆ ಜೀರಿಗೆ ಒಗ್ಗರಣೆಗೆ, ಕಡಲೆಬೇಳೆ ಬೇಡ, ಉಪ್ಪು ರುಚಿಗೆ ತಕ್ಕಷ್ಟು, ಓಕೆನಾ? ಬನ್ನಿ ಇವಾಗ ಡೈರೆಕ್ಟಾಗಿ ಮಾಡೋಕ್ಕೆ ಹೋಗ್ಬಿಡೋಣ. ಫಸ್ಟು ಇದನ್ನು ಮಿಕ್ಸಿಗೆ ಹಾಡ್ಸ್ಕೊಂಬಂದ್ಬಿಡ್ತೀನಿ ಟೊಮೆಟೊನ. ಒಂದು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಂಡಿದ್ದೀನಿ, ಒಂದು 2 ಚಮಚ ಎಣ್ಣೆ ಹಾಕಿ ಸಾಸಿವೆ ಜೀರಿಗೆ ಒಗ್ಗರಣೆ ಕೊಟ್ಬಿಡೋಣ, ಓಕೆನಾ? ಸಾಸಿವೆ ಜೀರಿಗೆ, ಸಾಸಿವೆ ಇಷ್ಟ ಇಲ್ಲ ಅಂದರೆ ಬರೀ ಜೀರಿಗೆ ಒಗ್ಗರಣೆ ಕೊಡ್ಬೋದು. ಎರಡೂ ಬೇಡ ಅಂದರೆ ಸ್ಕಿಪ್ ಮಾಡಿ ಡೈರೆಕ್ಟಾಗಿ ಈರುಳ್ಳಿ ಹಾಕ್ಕೊಳ್ಬೋದು. ತುಂಬ ಆಪ್ಷನಲ್ಸ್ ಇದೆ ಈ ಅಡುಗೆಲಿ. ಸೊ ಬ್ಯಾಚ್ಲರ್ಸ್ಗೆ, ವರ್ಕಿಂಗ್ ವುಮೆನ್ಸ್ಗೆ, ನಮ್ಗೆ ಅಡುಗೆನೇ ಮಾಡೋಕ್ಕೆ ಬರೋಲ್ಲ, ಏನಾರು ತಿನ್ನಬೇಕು, ಚಪಾತಿಗೆ ಸೈಡ್ಸ್ ಬೇಕು, ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ. ಇದಕ್ಕೆ ನಾನು ಒಂದು ಈರುಳ್ಳಿ, ಅಂದರೆ ಒಂದು ಈರುಳ್ಳಿಲಿ ಅರ್ಧ ಭಾಗ ಕಟ್ ಮಾಡ್ಕೊಂಡು ಸಣ್ಣಕ್ಕೆ ಹೆಚ್ಚಿರೋದು ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ಇದೇ ಜಾಗದಲ್ಲಿ, ಈರುಳ್ಳಿ ಜಾಗದಲ್ಲಿ ನೀವು ಫಿಶ್ಶು ಫ್ರೈ ಮಾಡಿ ಹಾಕ್ಕೊಳ್ಬೋದು, ಮಟನ್ ಬೇಯಿಸಿ ಹಾಕ್ಕೊಳ್ಬೋದು, ಮಶ್ರೂಮ್ ಹಾಕ್ಕೊಳ್ಬೋದು, ಪನ್ನೀರ್ ಹಾಕ್ಕೊಳ್ಬೋದು, ಕಾಲಿಫ್ಲವರ್ ಹಾಕ್ಕೊಳ್ಬೋದು, ಬ್ರೊಕೊಲಿ ಹಾಕ್ಕೊಳ್ಬೋದು, ಚಿಕನ್ ಹಾಕ್ಕೊಳ್ಬೋದು. ಮಟನ್ ಆದರೆ ಬೇಯಿಸಿ ಹಾಕ್ಕೊಳ್ಳಿ, ಚಿಕನ್ ಆದರೆ ಹಾಗೆ ಹಾಕ್ಕೊಳ್ಳಿ. ಸೊ ಇದಕ್ಕೆ ನೀವು ಜಜ್ಜಿ ಬೇಕಾದ್ರೂ ಹಾಕ್ಕೊಳ್ಬೋದು ಬೆಳ್ಳುಳ್ಳಿ. ನನಗೆ ಜಜ್ಜೋದು ಇಷ್ಟ ಇಲ್ಲ, ಬಾಯಿ ಬಾಯಿಗೆ ಹಾಗೆ ಸಿಕ್ಕರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹಾಕ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ. ಈಗ ಸಾಸಿವೆ ಜೀರಿಗೆ, ಸಣ್ಣ ಕೆಚ್ಚರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಬೇಕಿದ್ದರೆ ಪೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಬಾಯಿ ಬಾಯಿ ಸಿಕ್ಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಅಷ್ಟೇ. ಮತ್ತು ಅರ್ಧ ಟೊಮೆಟೊನ ಫೈನ್ ಪೇಸ್ಟ್ ಮಾಡ್ಕೊಂಡಿದ್ದೀನಿ, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಸುತ್ತ ಎಣ್ಣೆ ಬಿಟ್ಕೊಂಡು ಬರಬೇಕು, ಟೊಮೆಟೊ ಸಾಫ್ಟ್ ಆಗಬೇಕು, ಈರುಳ್ಳಿ ಚೆನ್ನಾಗಿ ಹೊಂಬಣ್ಣಕ್ಕೆ ಬರಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು 2 ನಿಮಿಷ ಕೈಯಾಡೋಣ. ಕೇವಲ 5 ನಿಮಿಷದಲ್ಲಿ ರೆಡಿ ಆಗೋಂಥ ಅಡುಗೆ ಇದು.
ಬೇಸಿಕ್ ನಮ್ಮನೇಲಿ ಏನೂ ತರಕಾರಿ ಇಲ್ಲ ಅಂದರೆ ಈರುಳ್ಳಿ ಟೊಮೆಟೊ ಇದ್ದೇ ಇರುತ್ತಾ? ಬೆಳ್ಳುಳ್ಳಿ ಶುಂಠಿ ಇಲ್ಲ ಅಂದರೆ ಸ್ಕಿಪ್ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಇದಕ್ಕೆ 2 ಚಮಚ ಗಟ್ಟಿ ಮೊಸರು ಅಥವಾ ಹಾಲಿನ ಕೆನೆ. ಇಲ್ಲ ಹೇಮ, ಮೊಸರು ಇಲ್ಲ ನಮ್ಮನೇಲಿ, ಹಾಲಿನ ಕೆನೆ, ಹಾಲಿದ್ದೇ ಇರುತ್ತಲ್ಲ ಹಾಲಿನ ಕೆನೆ. ಸೊ 1 ಚಮಚ ಧನಿಯಾ ಪುಡಿ, 1 ಚಮಚ ಅಚ್ಕಾರದ ಪುಡಿ ಹಾಕ್ಬಿಟ್ಟು, ಇಲ್ಲಿ ನಾನು ಬಳಸಿರೋದು ಕಾಶ್ಮೀರಿ ಚಿಲ್ಲಿ ಪೌಡ್ರು, ಯಾಕೆ ಕಲರು ಮತ್ತು ಟೇಸ್ಟ್ಗೆ. ಸೊ ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೋಣ. ಕೊತ್ತಂಬರಿ ಕರಿಬೇವು ಏನೂ ಇಲ್ಲ, ಎಲ್ಲ ಆಪ್ಷನಲ್. ಬೇಕಿದ್ದರೆ ಹಾಕ್ಕೊಳ್ಳಿ, ಇಲ್ಲದ್ರೆ ಸ್ಕಿಪ್ ಮಾಡಿ. ಕೊತ್ತಂಬರಿ ಕರಿಬೇವು ನಮ್ಮ ಮನೇಲಿ ಖಾಲಿಯಾಗೋಗಿತ್ತು, ನಾನು ಹಾಕ್ಕೊಂಡಿಲ್ಲ, ನಿಮಗೆ ಬೇಕಿದ್ದರೆ ಹಾಕ್ಕೊಳ್ಳಿ. ಮತ್ತು ಇದಕ್ಕೆ ಅರ್ಧ ಚಮಚದಷ್ಟು ಗರಂ ಮಸಾಲ ಆ್ಯಡ್ ಮಾಡ್ತಾಯಿದ್ದೀನಿ. ಬೇಕಿದ್ದರೆ ಹಾಕ್ಕೊಳ್ಳಿ ಗರಂ ಮಸಾಲೆ, ಇಲ್ಲದ್ರೆ ಅಚ್ಕಾರದ ಪುಡಿ ಖಾರನೇ ಸೂಪರಾಗಿರುತ್ತೆ ಟೇಸ್ಟು. ಒಂದಕ್ಕೊಂದು ಚೆನ್ನಾಗಿ ಬೆರೆಸೋಣ. ಈಗಾಗಲೇ ಕಲರ್ ಚೇಂಜ್ ಆಗಿದೆ, ಸುತ್ತ ಎಣ್ಣೆ ಬಿಟ್ಟು ಬರ್ತಿದೆ. ಸೊ ಈ ಸ್ಟೇಜಲ್ಲಿ ನಾನು ಆ ಬಟ್ಲಲ್ಲಿ, ಯಾವ ಬಟ್ಲಲ್ಲಿ ನಾನು ಮೊಸರು ತೊಗೊಂಡೋ ಆ ಬಟ್ಲಲ್ಲಿ ಒಂದು 2 ಚಮಚದಷ್ಟು ನೀರು ತೊಗೊಂಡು ಚೆನ್ನಾಗಿ ಇದನ್ನು ಕುದಿಯೋಕ್ಕೆ ಇಟ್ಕೊಳ್ಳೋಣ. ಇದನ್ನು ತೆಗೆದು ಪಕ್ಕಕ್ಕೆ ಸ್ಟವ್ಗೆ ಇಟ್ಕೊಳ್ತೀನಿ. ಈಗ ಒಂದು ನಾನ್ ಸ್ಟಿಕ್ ಕಡಾಯಿ ಇಟ್ಕೊಳ್ತೀನಿ. ಯಾಕೆ ಅಂತ ಹೇಳ್ತೀನಿ ಬನ್ನಿ. ಒಂದು ಎರಡೇ ಎರಡು ಚಮಚ ಎಣ್ಣೆ ಹಾಕ್ಕೊಳ್ತೀನಿ, ಜಾಸ್ತಿ ಬೇಡ. ಬೇಕು ಅಂದರೆ ನೀವು ಅದರಲ್ಲೂ ಅರ್ಧ ಚಮಚ ಹಾಕ್ಕೊಳ್ಬೋದು. ಅಥವಾ ನಮ್ಗೆ ಎಣ್ಣೆನೇ ಬೇಡ ಹೇಮ, ನಾವು ಡಯಟ್ ಮಾಡ್ತಿದ್ದೀವಿ ಅಂತಂದರೆ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ ಈ ಈರುಳ್ಳಿನ. ಇದೇ ಜಾಗದಲ್ಲಿ ಚಿಕನ್, ಮಟನ್ ಬೇಯಿಸಿರೋದು, ಮತ್ತು ಮೊಟ್ಟೆ, ಪನ್ನೀರು, ಬೇಬಿಕಾರ್ನು, ಬ್ರಾಕೊಲಿ, ಕಾಲಿಫ್ಲವರು, ಆಲೂಗೆಡ್ಡೆ ಇಷ್ಟು ಹಾಕ್ಕೊಳ್ಬೋದು. ಆಪ್ಷನ್ಸ್ ಕೊಟ್ಟಿದ್ದೀನಿ 5-6. ಸೊ ನಾನು ವೆಜ್ ತಿನ್ನೋದ್ರಿಂದ ನಾನು ಈ ಥರ ಮಾಡ್ಕೊಂಡಿದ್ದೀನಿ. ನಾನ್ ವೆಜ್ ತಿನ್ನೋರು ನಾನ್ ವೆಜ್ ಐಟಮ್ನ ಹಾಕ್ಕೊಳ್ಬೋದು, ಓಕೆನಾ? ಇದನ್ನು ಹೊಂಬಣ್ಣಕ್ಕೆ ಬರೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಅದಕ್ಕೆ ಕ್ಯೂಬ್ಸಾಗಿ ಕಟ್ ಮಾಡೋದು ಅಂತ ಹೇಳಿರೋದು. ಈಗ ನೋಡಿ, ಇದು ಕುದ್ದು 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 ಸುತ್ತ ಎಣ್ಣೆ ಬಿಟ್ಕೊಂಡ್ಬಿಟ್ಟಿದೆ. ಸೊ ಇದಕ್ಕೆ ಇನ್ನೊಂದು ಅರ್ಧ ಚಮಚದಷ್ಟು ನೀರು ಹಾಕೋಣ, ಓಕೆನಾ? ಇನ್ನೊಂದು ಚೂರು ಗ್ರೇವಿ ಬೇಕು ನನಗೆ. ಇದು ನಾನು ಇಬ್ಬರು ಸರ್ವಿಂಗ್, ಇಬ್ಬರಿಂದ 3 ಜನ ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನಾ ಕಪ್ ತೋರಿಸಿದ್ನಲ್ಲ, ಆ ಕಪ್ಪಲ್ಲಿ ಒಬ್ರೊಬ್ರಿಗೆ ಅರ್ಧ ಅರ್ಧ ಕಪ್ ಅಂತ ಬರುತ್ತೆ. ಸೊ ಇದಕ್ಕೆ ಅರ್ಧ ಫ್ರೈ ಮಾಡ್ಕೊಂಡಿದ್ದು ನಾನು ಈರುಳ್ಳಿ ಕ್ಯೂಬ್ಸು, ಅದನ್ನು ಹಾಕ್ಕೊಂಡಿದ್ದೀನಿ. ಒಂದು ಸಲ ಇದು ಮಾಡಿ ನಾನು ಯಾವಾಗಲೂ ನೆನೆಸ್ಕೊಳ್ತೀರ ನೀವು, ಹೇಮಾ ಸೂಪರಾಗಿತ್ತು, ಬೆರಳು ನೆಕ್ತೀರ ರೀ. ನೀವು ನಂಬ್ತೀರೋ ಇಲ್ವೋ, ಈ ವಿಡಿಯೋ ಎಡಿಟ್ ಮಾಡಬೇಕಾದ್ರೆ ನಾನು ವೀಡಿಯೋ ಶೂಟ್ ಮಾಡಿಬಿಟ್ಟು ತಿನ್ಕೊಂಡೇ ಇದನ್ನು ಎಡಿಟ್ ಮಾಡ್ತಾಯಿದ್ದೆ. ನನಗೆ ಅದು ಯಾವಾಗ ಖಾಲಿ ಆಯಿತು ಅಂತಲೇ ಗೊತ್ತಿಲ್ಲ, ಅಷ್ಟು ಅದ್ಭುತವಾಗಿರುತ್ತೆ. ಸುತ್ತ ಎಣ್ಣೆ ಬಿಟ್ಕೊಂಬಂತು ಮಸ್ತು. ಚಪಾತಿಗೆ ಮಾತ್ರ ವಾಹ್, ಇನ್ನೊಂದು ಗ್ರೇವಿ ನಿಮಗೆ ನೆನಪೇ ಬರೋಲ್ಲ. ಸೊ ಸೂಪರ್ ಟೇಸ್ಟಿಯಾಗಿ ಇನ್ಸ್ಟೆಂಟಾಗಿ ಫಟಾಫಟ್ ಅಂತ ಬ್ಯಾಚ್ಲರ್ಸ್ಗೆ, ವರ್ಕಿಂಗ್ ವಿಮೆನ್ಸ್ಗೆ, ಮಕ್ಕಳು ಸಹ ಮಾಡ್ಕೊಳ್ಬೋದು, ಹೈಸ್ಕೂಲ್ ಕಾಲೇಜ್ ಮಕ್ಕಳೆಲ್ಲ ತುಂಬ ಚೆನ್ನಾಗಿದೆ. ತರಕಾರಿ ಇಲ್ಲ ಅನ್ನೋರ್ಗಂತೂ ಹೇಳಿ ಮಾಡಿಸಿದ್ದು. ಎಷ್ಟು ಚೆನ್ನಾಗಿದೆ ನೋಡಿರಿ ತಿಕ್ನೆಸ್ಸು. ಯಾರಾದರೂ ನೋಡಿದರೆ ಇದಕ್ಕೆ ನಾವು ಗೋಡಂಬಿ ಪೇಸ್ಟು, ತೆಂಗಿನಕಾಯಿ, ಗಸಗಸೆ ಹಾಕಿದ್ದೀವಿ ಅಂತಾರೆ. ಬಟ್ ಒರ್ಜಿನಲ್ ನೀವು ನೋಡಿದ್ದೀರ ನಾನು ಏನು ಹಾಕಿ ಮಾಡಿದೆ ಅಂತ. ಬನ್ನಿ, ಇದನ್ನು ಸರ್ವ್ ಮಾಡಿಕೊಂಡು ಬ್ಯಾಟಿಂಗ್ ಮಾಡ್ತಾನೇ ಇರೋದು. ಸೊ ಹೊಸಬ್ರು ಯಾರಾದರೂ ನೋಡ್ತಿದ್ದೀರಾ ಇವತ್ತು ಈ ಗ್ರೇವಿನ ನೋಡ್ತಿದ್ರೆ ದಯವಿಟ್ಟು ಹಂಗೆ ಸಬ್ಸ್ಕ್ರೈಬ್ ಬಟನ್ ಒತ್ಬಿಟ್ಟು ಆ ರೆಡ್ ಕಲರಲ್ಲಿರೋದು ಪಕ್ಕದಲ್ಲಿ 3 ಡಾಟ್ಸ್ ಇರುತ್ತೆ ನೋಡಿ, ಅದರಲ್ಲಿ ಲೈಕು ಶೇರ್ ಕೊಟ್ಬಿಡಿ. ನಿಮ್ಗೆ ದಿನಾ 1 ರೂಪಾಯಿ ಖರ್ಚು ಮಾಡೋದೇ ಬೇಡ ರೀ, ನಿಮಗೆ ಆಟೋಮೆಟಿಕ್ ವೀಡಿಯೋಸ್ ಬರ್ತಾನೆ ಇರುತ್ತೆ. ಸೊ ಈಗ ತರಕಾರಿ ಬೆಲೆ ಎಲ್ಲ ಗಗನಕ್ಕೇರಿದೆ. ನಾನಂತೂ ಇನ್ಮೇಲೆ ಅರ್ಧ ಈರುಳ್ಳಿ ಅರ್ಧ ಟೊಮೆಟೊ ಹಾಕಿ ವೆರೈಟಿ ವೆರೈಟಿ ಅಡುಗೆ ತೋರಿಸ್ತೀನಿ. ನೀವೇನಂತೀರಾ? ನೋಡ್ತೀರಲ್ಲ ನನ್ನ ಚಾನಲ್ನು, ಏನು ಸಖತ್ತಾಗಿದೆ. ಇರಿ ಒಂದು ಬೈಟ್ ತೊಗೊಂಡು ಆಮೇಲೆ ಮಾತಾಡ್ತೀನಿ ನಿಮ್ಮ ಜೊತೆ. ಆಹಾಹಾ, ಸೂಪರಾಗಿದೆ ರೀ. ಆ ಬೆಳ್ಳುಳ್ಳಿ ನಾ ಹೇಳ್ದಲ್ಲ, ಜಜ್ಜಬೇಡಿ, ಈ ಥರ ಸಿಗ್ತಾ ಇರಬೇಕು.
ಸೂಪರಾಗಿರುತ್ತೆ. ಸೊ ಸಿಂಪಲಾಗಿರೋ ಅಡುಗೆ, ಟೇಸ್ಟಿಯಾಗಿ ಅಡುಗೆ, ಅಂಗಡಿಗೆ ಹೋಗ್ತಾರಂಥದ್ದು ಎಂಥದ್ದು ಇಲ್ಲ. ಈಗಲೇ ಈ ವಿಡಿಯೋ ನೋಡಿದ ತಕ್ಷಣವೇ ಮಾಡ್ಬಿಡ್ಬೋದು. ಮಧ್ಯಾಹ್ನಕ್ಕೆ ನೀವು ಚಪಾತಿ ಮಾಡಿಕೊಂಡು ಇದೇ ಥರ ನಾನು ಹೇಳ್ದಂಗೆ ಮಾಡ್ಕೊತೀನಿ. ಸಿಂಪಲ್, ಟೇಸ್ಟಿ, ಕಮ್ಮಿ ಬೆಲೆ ಅಡುಗೆ ಇದು. ಸೊ ಇವತ್ತಿನ ವೀಡಿಯೋ ಹೇಗಿತ್ತು ಅಂತ ನಂಗೆ ಕಮೆಂಟ್ ಸೆಕ್ಷನ್ ಹಾಕಿ. ನಿಮ್ಗೇನಾದ್ರು ಡೌಟು, ಕ್ವೇರೀಸ್ ಇದ್ದರೆ ದಯವಿಟ್ಟು ಅದನ್ನು ಹಾಕಿ. ಹೋಗಿ ಬರಲಾ? ಎಲ್ಲರಿಗೂ ನಮಸ್ತೆ. Thank you for watching.